ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು, ಬಸವಾದಿ ಶರಣರನ್ನು, ವಿಶ್ವಗುರು ಮಂತ್ರ ಪುರುಷ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ರೂವಾರಿಗಳ ಆಗಿರ್ತಕ್ಕಂಥ ಪರಮ ಪೂಜ್ಯ ಬಸವಾನಂದ ಅಪ್ಪಾಜಿಯವರ ಚರಣ ಕಮಲಗಳಿಗೆ ಭಕ್ತಿಯ ಶರಣುಗಳನ್ನ ಸಲ್ಲಿಸಿ ಈ ಶುಭ ಸಂಜೆಯ ಸತ್ಸಂಗದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಆ ಇವತ್ತು ಒಂದು ಸಂತೋಷದ ವಿಷಯ ನಿಮ್ಮೆಲ್ಲರಿಗೂ ಹಂಚ್ಕೋಬೇಕಂತ ಆ ನನ್ ಮನ್ಸಲ್ಲಿ ಅನಿಸ್ತು. ಸೊ ಹಾಗಾಗಿ ಆ ನಿಮಗೆಲ್ಲರಿಗೂ ಇದು ವಚನ ಹೃದಯ ಬುಕ್ಕು ನೀವೆಲ್ಲರೂ ನೋಡಿದಿರಿ. ಆ ಹಾಗೆ ಸಾಕಷ್ಟು ಜಿಲ್ಲೆಗಳಲ್ಲೂ ಕೂಡ ಈ ಬುಕ್ಕನ್ನ ನೋಡಿದ್ದಾರೆ. ವಚನ ಹೃದಯ ಇದು ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ಆ ಪರಮ ಪೂಜ್ಯರಾದ ಬಸವಾನಂದ ಅಪ್ಪಾಜಿಯವರು ರಚನೆ ಮಾಡಿರ್ತಕ್ಕಂಥ ಪುಸ್ತಕ. ಇದು ಬುಕ್ ಹೆಸರು ಬಂದ್ಬಿಟ್ಟು ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ, ಸಂಪುಟ ಒಂದು. ಇದು ಮೂರು ಭಾಗದಲ್ಲಿ ಆ ಬರಲಿದೆ. ಒಂದು ಭಾಗ ಆ ಹೋದ ವರ್ಷ ನವೆಂಬರ್ನಲ್ಲಿ ಬಸವ ಕಲ್ಯಾಣದಲ್ಲಿ ಈ ಬುಕ್ ಬಿಡುಗಡೆ ಆಯ್ತು. ಸೊ ಈ ಬುಕ್ ವಿಶೇಷ ಏನಪ್ಪಾ ಅಂದ್ರೆ, ಆ ನೀವೆಲ್ಲರೂ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರಿ ನಾನು ಎಷ್ಟು ಸಂತೋಷವಾಗಿರ್ತೀನಿ. ಸೊ ಆ ಒಂದು ಸಂತೋಷ ಈ ಬುಕ್ ಓದೋದ್ರಿಂದ ಸಿಗುತ್ತೆ. ಸೊ ನಾನು ಯಾಕಂದ್ರೆ ಈ ಬುಕ್ ಅನ್ನ ಅಪ್ಪವ್ರು ಹೇಳಿದ ಹಾಗೆ ನಾನ್ ಬರ್ದಿರೋದು. ಸೊ ಇದೆಲ್ಲ ಮುಖ್ಯ. ಇದಕ್ಕಿಂತ ಮುಖ್ಯವಾದ ಒಂದು ವಿಷಯ ಇದೆ. ಇದು ಬಿಡುಗಡೆ ಆಗಿ ಇನ್ನೂ ಒಂದ್ ವರ್ಷ ಆಗಿಲ್ಲ. ಸೊ ಎರಡು ಸಾವಿರ ಪ್ರತಿ ನಾವು ಆ ಪ್ರಿಂಟ್ ಹಾಕ್ಸಿದ್ವಿ. ಎರಡು ಸಾವಿರ ಪ್ರತಿಗಳಲ್ಲಿ ಹದಿನೈದು ಸಾವಿರದ ಐದ್ನೂರು ಬುಕ್ ಇವಾಗಲೇ ಖಾಲಿ ಆಗಿದೆ. ಸೊ ಅದು ಹೇಗ್ ಖಾಲಿ ಆಗಿದೆ ಅಂದ್ರೆ ನಿಮಗೆಲ್ಲರಿಗೂ ನಮ್ಮ ಗುರುಗಳ ಸ್ವಭಾವ ಗೊತ್ತು, ಅವರು ದಾಸೋಹ ಜೀವಿ. ಸೊ ಯಾರು ಪುಸ್ತಕ ಪ್ರೇಮಿಗಳಿದ್ದಾರೆ, ಯಾರು ನಮಗೆ ನಮ್ಮ ಆಶ್ರಮಕ್ಕೆ ಆ ಆಪ್ತರಿದ್ದಾರೆ, ಎಲ್ಲರಿಗೂ ಕೂಡ ಅವರು ಆಶೀರ್ವಾದ ರೂಪದಲ್ಲಿ ಈ ಬುಕ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಬುಕ್ಕಿನ ಬೆಲೆ ಬಂದ್ಬಿಟ್ಟು ಆರ್ನೂರ ಐವತ್ತಿದೆ. ಆ ಎಲ್ಲ ಜ ಹೆಚ್ಚು ಜನರಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ಇದನ್ನ ಇದರ ಬೆಲೆ ಮುನ್ನೂರ ಐವತ್ತವ್ರು ಮಾಡಿದ್ದಾರೆ. ಸೊ ನೀವು ಕೂಡ ಈ ಬುಕ್ ಅನ್ನ ಕೊಂಡು ಓದಿ, ತುಂಬಾ ಒಳ್ಳೆ ಬುಕ್ ಇದಾಗಿದೆ. ಇದು ಒಂದ್ ರೀತಿ ಟೆಕ್ಸ್ಟ್ ಬುಕ್ ತರ, ಧರ್ಮ ಗ್ರಂಥ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಇದು ಬುಕ್ ಬಂದಿದೆ. ತುಂಬಾ ಚೆನ್ನಾಗಿದೆ ಬುಕ್ಕು. ಓದೇ ಓದೋ ಅಭ್ಯಾಸ ಇಲ್ದವ್ರಿಗೂ ಕೂಡ ಇದು ಓದಿಸ್ಕೊಂಡು ಹೋಗುತ್ತೆ ಅಂತ ಬುಕ್. ಸೊ ಇದ್ರಲ್ಲೂ ಏನ್ ವಿಶೇಷ ಇಲ್ಲ ಅಂತ ನೀವ್ ಅನ್ಕೋಬಹುದು, ಇದು ವಿಶೇಷನೇ. ಬಟ್ ಇದಕ್ಕಿಂತ ಒಂದು ವಿಶೇಷವಾದ ಸುದ್ದಿ ಏನಪ್ಪಾ ಅಂದ್ರೆ, ಆ ಬಿಡುಗಡೆ ಆಗಿ ಕೆಲವೇ ತಿಂಗಳಲ್ಲಿ ಇದು ಏನು ಬಸವ ಸಮಿತಿಯಿಂದ ಪ್ರಶಸ್ತಿಗೆ ಆಯ್ಕೆ ಆಯ್ತು ಈ ಬುಕ್ಕು. ಸೊ ಇದು ಇದಕ್ಕಿಂತ ಸಂತೋಷವಾದ ವಿಷಯ, ಇವತ್ತು ತಾನೇ ಸಂಜೆ ಬಂದ ಸುದ್ದಿ. ಆ ಕನ್ನಡ ಸಾಹಿತ್ಯ ಪರಿಷತ್ತವರು ಕೂಡ ಈ ಬುಕ್ ಅನ್ನ ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದಾರಂತೆ. ಸೊ ಗುರುಗಳು ಇವತ್ತು ಏನು ಹೋಗ್ತಾ ಇದ್ರಲ್ಲ ಕಾರ್ಯಕ್ರಮಕ್ಕೆ, ಕೊಪ್ಪಳಕ್ಕೆ ಹೋಗ್ತಾ ಇದ್ರು. ಸೊ ಹೋಗೋ ಪ್ರಯಾಣದ ಮಧ್ಯದಲ್ಲಿ ಅವರಿಗೆ ಕರೆ ಬಂತಂತೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖಂಡರು ನಿಮ್ಗೆ ಗೊತ್ತಿರ್ಬೋದು ಎಲ್ಲರೂ, ಡಾಕ್ಟರ್ ಮಹೇಶ್ ಜೋಶಿ ಅವರಿಂದ ಫೋನ್ ಬಂತಂತೆ. ಅಂದ್ರೆ ಆ ವಿಜುವಲಿ ಇಂಪೇರ್ಡ್ ಅಂದ್ರೆ ಆ, ಅಂಧರಿಗಾಗಿ ಒಂದು ದತ್ತಿ ಪ್ರಶಸ್ತಿ ಅಂತ ಹೇಳಿ ಒಂದು ಮೀಸಲು ಇರುತ್ತಂತೆ. ಸೊ ಆ ಒಂದು ದತ್ತಿ ಪ್ರಶಸ್ತಿಗೆ ನಮ್ಮ ಗುರುಗಳ ಬುಕ್ ಅನ್ನ ಆಯ್ಕೆ ಮಾಡಿದ್ದಾರೆ. ಸೊ ಈ ಒಂದು ಶುಭ ಸಂಜೆಯಲ್ಲಿ ನಿಮ್ಮೆಲ್ಲರ ಪರವಾಗಿ, ಸೊ ಅದೇ ರೀತಿ ಈ ಒಂದು ಏನು ಸತ್ಸಂಗವನ್ನ ವೀಕ್ಷಣೆ ಮಾಡ್ತಕ್ಕಂತ ವೀಕ್ಷಕರ ಪರವಾಗಿ ನಮ್ಮ ಗುರುಗಳಿಗೆ ಅಭಿನಂದನೆಯನ್ನ ನಾವಿವತ್ತು ಸಲ್ಲಿಸೋಣ. ಅಷ್ಟೇ ಅಲ್ದ ಆ, ಈ ಬುಕ್ ಅನ್ನ ನೀವು ಕೂಡ ಓದ್ರಿ. ಆ ಯಾರಿಗೆ ತುಂಬಾ ಜೀವನದಲ್ಲಿ ಅಂದ್ರೆ ಎಲ್ಲರಿಗೂನು ಬೇಸರ, ಅಡೆತಡೆಗಳು ಎಲ್ಲರಿಗೂ ಇರೋದೇ ಕೂಡ. ಸೊ ಆದಷ್ಟು ಬುಕ್ ಅನ್ನ ಇವಾಗ ನೋಡ್ರಿ, ಯಾರು ಕೊಡದೆ ಇರ್ತಕ್ಕಂತ ಒಂದು ಸಂತೋಷವನ್ನ, ಆನಂದವನ್ನ ಪುಸ್ತಕಗಳು ಕೊಡ್ತವೆ ಅಂತ ನಾವು ಕೇಳಿದೀವಿ, ಓದಿದೀವಿ. ಓದೋರ್ಗು ಕೂಡ ಸ್ವತಃ ಆನಂದ ಪಡ್ಕೊಂಡಿರ್ತಾರೆ. ಸೊ ಆ ಒಂದು ಆನಂದ, ತುಂಬಾ ಬೇಸರ ಆಗಿದೆಪ್ಪ ನಮ್ ಜೀವನದಲ್ಲಿ ಅಂತ ಅನ್ನೋರು ಕೂಡ ಈ ಬುಕ್ ಅನ್ನ ಓದ್ಬೋದು. ಈ ಬುಕ್ ಅನ್ನ ಓದೋದ್ರಿಂದ ನಮ್ಮ ಮನಸ್ಸಿಗೆ ತುಂಬಾ ಸಂತೋಷ ಸಿಗುತ್ತೆ. ಆ ಸಂತೋಷವನ್ನ ನಾನು ಕಂಡ್ಕೊಂಡಿದೀನಿ. ಯಾಕಂದ್ರೆ ನನ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ ಈ ಬುಕ್ ಬರವಣಿಗೆ ಪ್ರಾರಂಭ ಆದಾಗಿಂದ. ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಈ ಬುಕ್ ಅನ್ನ ಓದ್ರಿ. ಆ ಈ ಬುಕ್ಕಿಂದ ಸಿಗುವಂತ ಜ್ಞಾನವನ್ನ, ಜ್ಞಾನನೂ ಸಿಗುತ್ತೆ, ಅದ್ರ ಜೊತೆಗೆ ನಿಮಗೆ ಸಂತೋಷನೂ ಸಿಗುತ್ತೆ. ನಿಮ್ಮ ಅಂದ್ರೆ ಚಿಕ್ಕ ಪುಟ್ಟ ಬದಲಾವಣೆಗಳು ನಮ್ಮಲ್ಲಿ ಆಗ್ತಾವು ಈ ಬುಕ್ ಅನ್ನ ಓದೋದ್ರಿಂದ. ಸೊ ಅದನ್ನ ನೀವು ಎಲ್ರು ತಗೊಂಡು ಓದಿ ನಿಮ್ಮ ಅಭಿಪ್ರಾಯಗಳನ್ನ ಮರೆಯದೆ ಗುರುಗಳಿಗೆ ಫೋನ್ ಮಾಡಿ ತಿಳಿಸಿ. ತುಂಬಾ ಒಳ್ಳೆ ಗ್ರಂಥ, ಆ ಓದಿ. ಇದಿಷ್ಟು ಹೇಳ್ಬೇಕಾಗಿತ್ತು. ಇನ್ನ ಇವತ್ತಿನ ಚಿಂತನದ ವಿಷಯಕ್ಕೆ ಬರೋಣ. ತುಂಬಾ ಸಮಯ ಆಗೋಗ್ಬಿಟ್ಟಿದೆ. ಒಂದು ವಚನ ತಗೊಳ್ತೀನಿ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವರು ಐವರು ಮಾನಿಸರು. ಇದರಲ್ಲಿ ಹೊಡೆಯೋರು ಒಬ್ರಿಗೊಬ್ರು ಸಮನಿಲ್ಲವಯ್ಯ ಅಂತ ಹೇಳ್ತಾರೆ. ಇದರಿಚ್ಛೆಯ ನರಿದು ಹೊಡೆಯದಿದ್ದಡೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಇದು ಶೂನ್ಯ ಪೀಠಾಧ್ಯಕ್ಷ ಅಲ್ಲಮ ಪ್ರಭುದೇವರ ಒಂದು ಪ್ರಸಿದ್ಧ ವಚನ. ಈ ವಚನದಲ್ಲಿ ಅವರು ನಮ್ಮ ದೇಹವನ್ನ ಒಂದು ಬಂಡಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ನಮ್ಮ ದೇಹ ಅನ್ನೋದೇನು ಒಂದು ಬಂಡಿ. ದೇಹವೆಂಬುದು ತುಂಬಿದ ಬಂಡಿ, ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ. ಈ ಬಂಡಿಯ ಹೊಡೆವರು ಐವರು ಮಾನಿಸರು. ಐವರು ಇವಾಗ ಫಸ್ಟು ಎರಡನೇ ಸಾಲು ನಮಗೆಲ್ಲರಿಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಅರ್ಥ ಆದ ತಕ್ಷಣ ಮುಂದೆ ಹೇಳ್ತಾರೆ, ಈ ಬಂಡಿಯ ಹೊಡೆವರು ಐವರು ಮಾನಿಸರು. ಅಂದ್ರೆ ಪಂಚೇಂದ್ರಿಯಗಳು ನಮ್ಮ ದೇಹವನ್ನ ನಡೆಸ್ತಾ ಇರ್ತಾವ. ಸೊ ಅದೇ ಆ ಪಂಚೇಂದ್ರಿಯಗಳು ಏನಿರ್ತಾವಲ್ಲ, ಸೊ ಅವುಗಳಿಗೆ ಪರಮಾತ್ಮ ಏನಪ್ಪಾ ಅವುಗಳದೇ ಆದ ಗುಣಧರ್ಮವನ್ನ ಕೊಟ್ಟು ನಮ್ಮೊಳಗೆ ಕೊಟ್ಟು ನಮ್ಮನ್ನ ಈ ಪ್ರಪಂಚಕ್ಕೆ ಬಿಟ್ಬಿಟ್ಟಿದ್ದಾನೆ.
ಸೊ ನಮ್ಮ ದೇಹವೆಂಬ ಬಂಡಿಯನ್ನ ನಾವು ಸರಾಗವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ನಮ್ಮ ಪಂಚೇಂದ್ರಿಯಗಳು ಆ ಬಂಡಿಯನ್ನ ನಡೆಸ್ತಾ ಇರ್ತಾವು. ಸೊ ಪಂಚೇಂದ್ರಿಯಗಳು ಏನಪ್ಪಾ ಮಾಡ್ತಿರ್ತಾವು? ತಮ್ಮದೇ ಆದ ಒಂದು ಆಟವನ್ನ ಆಡ್ತಾ ಇರ್ತಾವ ನಮ್ಮೊಳಗೆ. ಗೊತ್ತಲ್ವಾ ನಮಗೆಲ್ಲರಿಗೂ? ಏನ್ ನೋಡ್ತೀವಿ ಅದೆಲ್ಲ ಬೇಕು ಅನ್ಸುತ್ತೆ, ಯಾರ ಜೊತೆ ಮಾತಾಡ್ ಮಾತಾಡ್ತಾ ಇರ್ಬೇಕು ಅನ್ಸುತ್ತೆ, ಏನಾದ್ರು ನೋಡಿದ್ರೆ ಅದನ್ನೇ ನೋಡ್ಬೇಕು. ಇದನ್ನೆಲ್ಲಾನು ಕಂಟ್ರೋಲ್ ಮಾಡಕ್ಕೆ ಪರಮಾತ್ಮ ನಮಗೊಂದು ಮನಸ್ಸು ಅನ್ನೋದನ್ನ ಕೊಟ್ಟಿರ್ತಾನೆ. ಸೊ ಮನಸ್ಸು ಅನ್ನೋದು ಎಷ್ಟು ಚಂಚಲ, ಎಷ್ಟು ಚಂಚಲ ಅಷ್ಟೇ ತುಂಬಾ ಒಳ್ಳೇದದು ಮನಸ್ಸು. ಸೊ ಆ ಮನಸ್ಸನ್ನ ನಾವು ನಮ್ಮ ಹತೋಟಿಯಲ್ಲಿ ಆ ಇಟ್ಕೋಬೇಕು ಇಟ್ಕೋಬೇಕಪ್ಪ ಅಂತ ಅಂದ್ರೆ ಹೀಗೆ ಒಂದು ಏನು ಸಂದರ್ಭ ಬರುತ್ತೆ. ರಮಣ ಮಹರ್ಷಿಗಳ ಹತ್ರ ಒಬ್ರು, ರಮಣ ಮಹರ್ಷಿಗಳ ಹೆಸರು ನೀವೆಲ್ಲರೂ ಕೇಳಿರ್ತೀರ. ಸೊ ಅವ್ರ ಹತ್ರ ಹೀಗೆ ಒಬ್ರು ಬಂದು ಕೇಳ್ತಿರ್ತಾರೆ, ಆ ಜೀವನದಲ್ಲಿ ಏನೋ ಬೇಸತ್ತಿರ್ತಾರೆ ಅಥವಾ ಆ ಧ್ಯಾನ ಜೀವಿ ಅಂತಾನೆ ಅನ್ಕೊಳ್ರಿ. ಹೀಗೆ ಬಂದು ಗುರುಜಿ ಗುರುಜಿ ಒಂದು ಸಮಸ್ಯೆ ಇತ್ತು ನನ್ನ ಹತ್ರ, ಅದಕ್ಕೆ ಪರಿಹಾರ ನೀವು ಸೂಚಿಸ್ಬೇಕು ಅಂತ ಕೇಳ್ತಾನೆ. ಸರಿ, ಹೀಗೆ ರಮಣ ಮಹರ್ಷಿಗಳು ಕೂತಿರ್ತಾರೆ ಹೊರಗಡೆ. ಅವಾಗ ಏನಪ್ಪಾ ನಿನ್ ತೊಂದ್ರೆ ಕೇಳು ಅಂತ ಹೇಳ್ದಾಗ ಅವನು ಹೇಳ್ತಾನೆ, ಆ ಇಲ್ಲ ಗುರುಜಿ, ನಾನು ತುಂಬಾ ಧ್ಯಾನ ಮಾಡ್ಬೇಕು, ಆ ಧ್ಯಾನ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನನ್ನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಆ ಮನಸ್ಸನ್ನ ನಮ್ಮ ಅಧೀನದಲ್ಲಿ ಇಟ್ಕೊಳ್ಳೋದು, ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಏನು ಉಪಾಯ, ದಯವಿಟ್ಟು ನನ್ಗೆ ತಿಳಿಸಿ ಅಂತ ಆ ಮನುಷ್ಯ ಕೇಳ್ತಾನೆ. ಅವಾಗ ಹೇಳ್ತಾರೆ ರಮಣ ಮಹರ್ಷಿಗಳು, ಎಷ್ಟು ಚೆನ್ನಾಗಿ ತುಂಬಾ ಸರಳವಾಗಿ ಹೇಳ್ತಾರೆ ನೋಡ್ರಿ, ನಾವು ಮಾಡ್ತಕ್ಕಂತ ಆಲೋಚನೆಗಳು, ನಾವ್ ಯಾವುದೇ ಒಂದು ಕೆಲಸಗಳನ್ನ ಮಾಡ್ಬೇಕಾದ್ರೆ ಮಾಡ್ತಿರ್ತ ಮಾಡ್ತಾ ಇರ್ತೀವಲ್ಲ, ಆ ಕೆಲಸಗಳು ನಮ್ಮ ಬಾಹ್ಯ ವ್ಯವಹಾರಗಳಿಂದ ಮುಕ್ತವಾಗಿರ್ಬೇಕಂತೆ. ಅಂದ್ರೆ ಆ ನನಗೆ ಎಷ್ಟೇ ಧ್ಯಾನ ಮಾಡಿದ್ರು ಏನೇ ಕೆಲಸ ಮಾಡಿದ್ರು ನಂಗೆ ಸಂತೋಷ ಸಿಗ್ತಾ ಇಲ್ಲ ಅಂತ ಆ ವ್ಯಕ್ತಿ ಕೇಳಿದಾಗ, ನಾವ್ ಯಾವುದೇ ಕೆಲಸಗಳನ್ನ ಮಾಡ್ಲಿ ನಮ್ದು ಅಂತ ಅಂದ್ರೆ ನಮ್ಮ ಆಲೋಚನೆಗಳು, ನಾವ್ ಮಾಡ್ತಕ್ಕಂಥ ಕೆಲಸಗಳೆಲ್ಲ ಬಾಹ್ಯ ವ್ಯವಹಾರಗಳಿಂದ ಹೊರಗಿರ್ಬೇಕಂತೆ. ಸೊ ಬಾಹ್ಯ ವ್ಯವಹಾರಗಳಂದ್ರೆ ಎಲ್ಲಾ ಕೆಲಸ ಮಾಡ್ತೀವಲ್ವ, ಮಾಡಿ ಬಿಟ್ಬಿಡ್ಬೇಕು, ಅದು ನಂದು ನಂದು ಅಂತ ನಾವು ಮನಸ್ಸಲ್ಲಿ ಇಟ್ಕೋಬಾರ್ದು. ಸೊ ನಾವು ಬಾಹ್ಯ ವ್ಯವಹಾರಗಳಿಂದ ನಮ್ಮ ಕೆಲಸ ಮುಕ್ತ ಆದಾಗ ಅಲ್ಲಿ ಉಳಿಯೋದೇ ಸಂತೋಷ ಅಂತ ರಮಣ ಮಹರ್ಷಿಗಳು ಹೇಳ್ತಾರೆ. ಆದ್ರೂ ಆ ಮನುಷ್ಯನಿಗೆ ಅರ್ಥ ಆಗಲ್ಲ. ಗುರುಜಿ ನೀವು ಹೇಳಿದ್ರಿ, ಹೇಳ್ಬಿಟ್ರಿ ತುಂಬಾ ಸುಲಭವಾಗಿ, ಆದ್ರೆ ನಮಗೆ ಅದನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ, ಆ ರೀತಿ ನೀವ್ ಹೇಳಿದ ರೀತಿಯಲ್ಲಿ ನಾವು ನಡಿಲಿಕ್ಕೆ ತುಂಬಾ ಕಷ್ಟ ಆಗತ್ತೆ, ನನಗಿನ್ನೂ ಬಿಡಿಸಿ ಹೇಳಿ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ರಮಣ ಮಹರ್ಷಿಗಳು ಹೇಳ್ತಾರಂತೆ ಒಂದು ಉದಾಹರಣೆ ಕೊಟ್ಟು. ನೀವು ಅದು ನಿಮಗೂ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾವು ಎಲ್ರು ಆ ಒಂದು ಆ ಹಂತವನ್ನ ದಾಟಿ ಇವತ್ತು ನಾವು ಒಂದು ಆ.
ಈ ಒಂದು ವಯಸ್ಸಿಗೆ, ಈ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ. ಏನಪ್ಪಾ ಹೇಳ್ತಾರೆ ಅಂದ್ರೆ, ನೋಡಪ್ಪ, ಇವಾಗ ಒಂದು ಚಿಕ್ಕ ಮಗು ಇರುತ್ತೆ ಅಂತ ತಿಳ್ಕೊಳ್ರಿ. ಅದು ಇನ್ನೂ ಒಂದು ವರ್ಷದ ಒಳಗಿರುತ್ತೆ, ಅಂಬೆಗಾಲ್ ಇಟ್ಕೊಂಡು ನಡೀತಾ ಇರುತ್ತೆ, ಆಮೇಲೆ ಎದ್ದು ನಿಂತು ನಡೀತಾ ಇರುತ್ತೆ. ನಡೀತಾ ಇರ್ಬೇಕಾದ್ರೆ ಇವಾಗ ನಡೀತಾ ಇರ್ಬೇಕಾದ್ರೆ ನಮ್ಮ ನೆರಳು ಬರುತ್ತೆ. ನಮ್ಮ ನೆರಳು ನಮ್ಮ ಏನು ಹಿಂದೆ ಮುಂದೆ ಬರುತ್ತೆ. ಬಿಸಿಲು ಯಾವ ಕಡೆ ಬೆಳಕಿರುತ್ತೆ ಆ ಕಡೆ ನಮ್ ನೆರಳು ಬಂದಾಗ ಆ ಮಗು ಏನ್ ಮಾಡುತ್ತಪ್ಪ, ಹಠ ಮಾಡುತ್ತೆ. ಸೊ ನಾವು ಕೂಡ ಆ ರೀತಿ ಮಾಡ್ ಬಂದಿದೀವಿ. ಆ ಆ ನೆರಳನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತಂತೆ ಆ ಮಗು. ಆ ನೆರಳನ್ನ ಹಿಡಿಬೇಕಂತ ಶತ ಪ್ರಯತ್ನ ಮಾಡುತ್ತೆ, ಆದ್ರೂ ಕೂಡ ಅದು ಸಿಗಲ್ಲ ಅಂತ ಆ ಹಠ ಮಾಡಿ ಅಳಕ್ ಶುರು ಮಾಡ್ದ. ಅದು ಸಿಗಲ್ಲ ಅಂತ ತಿಳ್ಕೊಂಡು ಯಾವ್ದಕ್ಕೆ ಒಂದು ರೊಚ್ಚೆ ತೆಗೆದು ಮಗು ಅಳಕ್ ಸ್ಟಾರ್ಟ್ ಮಾಡಿದಾಗ ಅದ್ರ ತಾಯಿ ಬಂದು ಅದಕ್ಕೆ ಸಮಾಧಾನ ಮಾಡಿ ತಪ್ಪು ಬೇಡ, ಅದು ಸಿಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬರ್ತಾನೆ. ಸೊ ಆ ರೀತಿ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಸು ಹೇಗೆ ಅಂದ್ರೆ, ಇವಾಗ ನಾವು ಧ್ಯಾನ ಮಾಡ್ ಮಾಡ್ಲಿಕ್ಕೆ ಕೂತ್ಕೊಳ್ತೀವಿ ಅಂತ ತಿಳ್ಕೊಳ್ರಿ. ಮನಸ್ಸಲ್ಲಿ ಇವಾಗ ನಾವು ಸುಮ್ನೆ ಕೂತ್ಕೊಂಡು ಹರಟೆ ಹೊಡಿತೀವಿ ಅಂದ್ರೆ ಸಾಕಷ್ಟು ಗಂಟೆಗಟ್ಲೆ ನಾವು ಹರಟೆ ಹೊಡ್ಬಿಡ್ತೀವಿ ಅಲ್ವಾ? ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಒಂದ್ ಮೊಬೈಲ್ ಹಿಡ್ಕೊಂಡ್ ಕೂತ್ಕೊಳ್ರಿ, ಏನೇ ಮಾಡ್ಕೊಂಡ್ ಕೂತ್ಕೊಂಡಾಗ್ಲೂ ಕೂಡ ಸಮಯ ಹೋಗಿದ್ ಗೊತ್ತಾಗಲ್ಲ. ಅದೇ ರೀತಿ ನಾವು ಧ್ಯಾನ ಮಾಡ್ಬೇಕು ಅಂತ ಕೂತ್ಕೊಂಡಾಗ ಎಷ್ಟೊಂದು ಆಲೋಚನೆಗಳು ಬರ್ತಾವಲ್ಲ, ಒಂದ್ ಐದು ನಿಮಿಷ ಕೂಡ ನಮ್ಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಮನಸ್ಸನ್ನ ನಾವು ಹತೋಟಿಗೆ ತರ್ಬೇಕು ಅಂತ ಅಂದ್ರೆ ಆ ಮಗುವನ್ನ ಹೇಗೆ, ಆ ಮಗು ಹೇಗೆ ಪ್ರಯತ್ನ ಮಾಡ್ತಾ ಇರುತ್ತಲ್ಲ ಆ ರೀತಿ ನಮ್ಮ ಮನಸ್ಸನ್ನ ಏನು ಆ ತರಬೇತಿಗೊಳಿಸ್ಕೊಂಡು ಆ ದಿನಂಪ್ರತಿ, ಈಗ ಒಂದೇ ದಿನಕ್ಕೆ ನಾವು ಒಂದು ತಾಸು ನಮ್ಮ ಮನಸ್ಸನ್ನ ಹತೋಟಿಗೆ ತರ್ತೀವಿ ಅಂತ ಕೂತ್ಕೊಂಡಾಗ ಅದು ಸಾಧ್ಯನೇ ಇಲ್ಲ. ದಿನಂಪ್ರತಿ ಯಾರು ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಇವಾಗ ನೋಡ್ರಿ, ನಾವು ಹೇಳ್ತಾ ಇರ್ತೀವಿ, ಎಷ್ಟೋ ಸಾಕಷ್ಟು ನಾವು ಸೂಚನೆಗಳನ್ನ ಕೊಡ್ತೀವಿ, ಎಲ್ಲೋ ಹೋಗಿರ್ತೀವಿ. ಇವಾಗ ಇಲ್ಲೇ ನಮ್ಮ ಮಹಾನೆ ಮಹಾಮನೆಯಲ್ಲೇ ತಗೊಳ್ರಿ, ನಾವು ಪ್ರತಿದಿನ ಪ್ರಾರ್ಥನೆಗೆ ಬಂದ ತಕ್ಷಣ ನಾವೆಲ್ಲ ಏನ್ ಮಾಡ್ತೀವಿ, ಮೊಬೈಲ್ ಅನ್ನ ಎಲ್ರು ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತೀವಿ. ಆದ್ರೂ ಕೂಡ ನಾವು ಮಾಡಲ್ಲ. ಯಾಕೆ ಅಂದ್ರೆ ಅದು ನಮ್ ಮನಸ್ಸು ಹಾಗೆ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ. ಸೊ ಈಗ ಮನಸ್ಸು ಅನ್ನೋದು ಯಾವಾಗ್ಲೂನು ಮೇಲ್ಮುಖವಾಗಿ ಹರಿತಾ ಇರುತ್ತಂತೆ. ಸೊ ಇವಾಗ ಒಳ್ಳೆ ವಿಷಯಗಳನ್ನ ನಾವು ಆ ನಿರಂತರವಾಗಿ ಕಲ್ತ್ಕೊಳ್ಳಿಕ್ಕೆ, ನಿತ್ಯ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅದು ಸಾಕಷ್ಟು ಪ್ರಯತ್ನ ನಾವ್ ಮಾಡ್ಬೇಕಂತೆ. ಸೊ ಹೇಗಂದ್ರೆ ಇವಾಗ ಮೇಲಿಂದ ನೀರನ್ನ ಎಸಿಲಿಕ್ಕೆ ನಾವು ಪ್ರಯತ್ನ ಪೂರ್ವ ಪ್ರಯತ್ನ ಮಾಡ್ಬೇಕಾಗಿಲ್ಲ. ಏನಾದ್ರೂ ಕಲ್ಲು ಎಸೆದ್ರೆ ವಾಪಸ್ ಅದ್ ಕೆಳಗ್ ಬರುತ್ತೆ, ಅಥವಾ ಭಾರವಾಗಿದ್ದ ನೀರನ್ನ ತುಂಬಿದ ಒಂದು ಬಿಂದಿಗೆಯಲ್ಲಿರ್ತಕ್ಕಂಥ ನೀರನ್ನ ಮೇಲಿಂದ ಚೆಲ್ಬೇಕು ಅಂತಂದಾಗ ಅದಕ್ ನಾವು ಪ್ರಯತ್ನ ಮಾಡ್ಬೇಕಾಗಿಲ್ಲ. ಸೊ ಅದೇ ರೀತಿ ಕೆಳಗಿಂದ ನೀರನ್ನ ಎತ್ತಬೇಕಾದ್ರೆ ನಾವು ಸಾಕಷ್ಟು ಹರಸಾಹಸ ಮಾಡ್ಬೇಕಾಗತ್ತೆ. ಸೊ ಅಂತಹ ಮನಸ್ಸನ್ನ ಇವತ್ತು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ಸೊ ಅಷ್ಟೇ ಕೊಟ್ಟಿಲ್ಲ, ಆ ಆ ಮನಸ್ಸನ್ನ ಹತೋಟಿಯಲ್ಲಿ ತಂದ್ಕೊಳ್ಳಿಕ್ಕೆ ಸಾಕಷ್ಟು ಉಪಾಯಗಳನ್ನ, ಸಾಧನಗಳನ್ನ ಅಥವಾ ಇಂತಹ ಸತ್ಸಂಗಗಳನ್ನ ಕೊಟ್ಟಿದ್ದಾನೆ ಆ ಭಗವಂತ. ಸೊ ಇಂತಹ ಸತ್ಸಂಗಗಳು ನಮ್ಮ ಮನಸ್ಸನ್ನ ಕೇಂದ್ರೀಕರಣ ಮಾಡ್ಲಿಕ್ಕೆ, ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಇಂತಹ ಸತ್ಸಂಗಗಳು, ಇಂತಹ ನಿಸರ್ಗ ಚಿಕಿತ್ಸಾ ಕೇಂದ್ರಗಳು, ಅಥವಾ ಈ ಪೂಜೆ ಪುನಸ್ಕಾರ, ಅಥವಾ ಏನು ದೇವರ ನಾಮ, ಮಂಗಳಾರತಿ ಎಲ್ಲ ಯಾಕ ಯಾಕಪ್ಪ ಬಂದು ಅಂತಂದ್ರೆ ಭಕ್ತಿಯ ಭಕ್ತಿಯ ಒಂದು ಭಾವನೆ ನಮ್ಮಲ್ಲಿ ಬಂದಾಗ ನಮ್ಮ ಮನಸ್ಸನ್ನ ಒಂದ್ ಕಡೆ ಸುತ್ತಿ ನಿಲ್ಸ್ಲಿಕ್ಕೆ, ಯಾಕಂದ್ರೆ ಇವಂತ ಸತ್ಸಂಗಗಳು ನಮ್ಮಲ್ಲಿ ಭಯವನ್ನ ಹುಟ್ಟಿಸ್ತವೆ. ಅಂದ್ರೆ ಏನೋ ಭಕ್ತಿ ಭಾವವನ್ನ ಹುಟ್ಟಿಸ್ಲಿಕ್ಕೆ ಇಂಥ ಸತ್ಸಂಗಗಳಿರಬಹುದು, ದೇವರ ಪೂಜೆ ಇರಬಹುದು, ದೇವಸ್ಥಾನಗಳಿರಬಹುದು. ಇನ್ ನೋಡ್ರಿ, ಯಾವುದೇ ಒಂದು ದೇವಸ್ಥಾನದಲ್ಲಿ ಹೋಗಿ ಕೂತ್ಕೋತೀವಲ್ಲ, ಮನಸ್ಸು ಶಾಂತ ಆಗ್ಬಿಡತ್ತೆ. ಸೊ ಅಲ್ಲಿ ನಾವು ಏನೇ ಆಟ ಅಥವಾ ಏನೋ ಒಂದ್ ಸ್ವಲ್ಪ ಆಲೋಚನೆಗಳು ಕೂಡ ಕಡಿಮೆ ಆಗ್ತಾವ್, ಸ್ವಲ್ಪ ಕಡಿಮೆ ಆಗ್ತಾವ್. ಸೊ ಪೂರ್ಣ ಹೋಗ್ತಾವು, ಜೀರೋ ಆಗುತ್ತೆ ಅಂತ ನಾನು ಹೇಳಲ್ಲ, ಬಟ್ ಅಂತ ಸ್ಥಳಗಳಿಗೆ ಹೋದಾಗ ನಮ್ಮ ಮನಸ್ಸು ಒಂದ್ ಸ್ವಲ್ಪ ಶಾಂತ ಆಗುತ್ತೆ, ಶಾಂತವಾಗ್ಲಿಕ್ಕೆ ಬಯಸುತ್ತೆ, ನಮಗೆ ಪ್ರಮೋಟ್ ಮಾಡುತ್ತೆ. ಸೊ ಅಂತ ಒಂದು ಮನಸ್ಸನ್ನ ಪ್ರಮೋಟ್ ಮಾಡ್ಲಿಕ್ಕೆ, ಕೇಂದ್ರೀಕರಣ ಮಾಡ್ಲಿಕ್ಕೆ ಇಲ್ಲಿ ನಡೀತಕ್ಕಂತ ಸತ್ಸಂಗ ನೀವೆಲ್ಲೇ ತಗೊಳ್ರಿ, ನೀವೆಲ್ಲೇ ಬೇರೆ ಕಡೆ ಹೋದ್ರು ಕೂಡ ದೇವಸ್ಥಾನಗಳಲ್ಲಿ ಇಂಥ ಒಂದು ಆ ಏನು ವಾತಾವರಣಗಳು ನಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದಿಷ್ಟು ಅಂದ್ರೆ ಮನಸ್ಸಿನ ಬಗ್ಗೆ, ಮನಸ್ಸಿನ ಒಂದು ಆಟದ ಬಗ್ಗೆ ಹೇಳೋದು ತುಂಬಾ ಅದು ತುಂಬಾ ದೀರ್ಘವಾದ ವಿಷಯ. ಸೊ ಮನಸ್ಸಿನ ವಿಷಯವನ್ನ ನಾಳೆ ಬೆಳಗಿನ ಚಿಂತನದಲ್ಲಿ ನಾವು ಮುಂದುವರ್ಸೋಣ ಅಂತ ತಿಳ್ಕೊಂಡು ಹೇಳ್ತಾ, ಸೊ ಇಲ್ಲಿ ಆ ಏನು ಇಲ್ಲಿ ಇವಾಗ ನೀವು ಉಪವಾಸಕ್ಕೆ ಬಂದಿದ್ದೀರಲ್ಲ, ನಿಮ್ಮ ನಿಮ್ಮ ಆ ಇವಾಗ ನೋಡ್ರಿ, ಮನಸ್ಸು ಅನ್ನೋದು ತುಂಬಾ ಚಂಚಲ. ಇವಾಗ ಉಪವಾಸ ಶುರು ಮಾಡಿರ್ತೀರಿ, ಅಯ್ಯೋ ಮಾಡಕ್ಕಾಗಲ್ಲ ಅಂತ ಒಂದ್ ಮನಸ್ಸು ಹೇಳಿರುತ್ತೆ. ಅಂದ್ರೆ ನಮ್ಮಲ್ಲಿ ಮನಸ್ಸುಗಳು ಒಂದ್ ನಾಲ್ಕೈದ್ ತರ ಮನಸ್ಸುಗಳು ಇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮನಸ್ಸು ಹೇಳುತ್ತೆ, ಇಲ್ಲ ನೀನು ಮಾಡ್ಬಲ್ಲೆ, ಇನ್ನೊಂದ್ ಮನಸ್ಸು ಹೇಳುತ್ತೆ, ಇಲ್ಲ ಆಗಲ್ಲ, ಯಾಕ್ ಮಾಡ್ತೀಯಾ ಅಂತ ಹೇಳುತ್ತೆ. ಇನ್ನೊಂದ್ ಮನಸ್ಸು ಸ್ವಲ್ಪ ಟ್ರೈ ಮಾಡು, ಪ್ರಯತ್ನ ಮಾಡು ಅಂತ ಹೇಳುತ್ತೆ. ಸೊ ಈ ಒಂದು ಈ ರೀತಿ ಆಗಿರ್ತಕ್ಕಂಥ ಮನಸ್ಸನ್ನ ನಮ್ಮ ಕಂಟ್ರೋಲ್ ಅಲ್ಲಿ ಇಡ್ಲಿಕ್ಕೆ ಧ್ಯಾನ ಅಥವಾ ಇಂಥ ಸತ್ಸಂಗಗಳು ನಮಗೆ ಸಹಾಯ ಮಾಡುತ್ತೆ. ಸೊ ಆದಷ್ಟು ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಾವು ಇಂಥ ಸತ್ಸಂಗಗಳಲ್ಲಿ ಭಾಗಿಯಾಗೋದ್ರ ಮೂಲಕ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಶೀಲರಾಗೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.